Yes Raghavendra, ನಿಮ್ಮ ಅನುಭವ?
ಸರ್, ನಾನು ಬ್ಯಾಕ್ ಪೇನಿಗೆ ಬಂದಿರ್ಲಿಲ್ಲ, ನಮ್ಮ ಫ್ರೆಂಡ್ ಕರ್ಕೊಂಡ್ ಬಂದಿದ್ದೆ, ಯೋಗ್ ಶೆಟ್ಟಿ ಅಂತ.
ಹ್ಮ್.
ತುಂಬಾ ಬ್ಯಾಕ್ ಪೇನ್ ಸರ್, ಯೋಗ್ ಶೆಟ್ಟಿ ಅಂತ.
ಹೆಸರೇನು? ಯೋಗ ಶೆಟ್ಟಿ, ಹಾ.
ಆ, ಹಿಂಗೆ ಬ- ಬಕ್ಕೊಂಡ್ ನಡೀತಾ ಇದ್ರು ಅವರು.
ಹ್ಮ್.
ಮೈಸೂರು ಮತ್ತೆ ಬೆಂಗಳೂರಲ್ಲೆಲ್ಲ ಹೋದಾಗ ಅವನಿಗೆ ಅದೇ L four L five damage, disc ಜರುಗಿದೆ, operation ಮಾಡಿಸ್ಬೇಕು ನೀವು. ಎಲ್ಲೋ ಮಂಗಳೂರಲ್ಲೂ ಕೂಡ ಅದೇ ಹೇಳಿದ್ರು ಸರ್.
ಹ್ಮ್.
ನಿಮ್ಮ ಹತ್ರ ನಾನು ಕರೆಕ್ಟ್ ಆಗಿ ಅವನು ಆರ್ ಸಿಕ್ಸ್ ಸಿಟ್ಟಿಂಗ್ ಬಂದಿದ್ದಾನೆ ಅಷ್ಟೇ, ಆರ್ ಸಲ ಬಂದ್ರು ಅಷ್ಟೇ.
ಹ್ಮ್.
ಈಗ ಮತ್ತೆ ಬರ್ತಾ ಇಲ್ಲ, ಚೆನ್ನಾಗ್ ಬಿಟ್ಟಿದ್ದಾರೆ ಈಗ. ಸೊಂಟ ನೋವಿಲ್ಲ ಈಗ. ಟೂ ವೀಲರ್ ಟೂ ವೀಲರ್ ಅಲ್ಲಿ ಮೈಸೂರ್ವರೆಗೂ ಹೋಗ್ತಾ ಇದಾರೆ ಈಗ.
<laughs> ಹಾ.
ಈ ಸೊಂಟ ನೋವಿಲ್ಲ, ಈಗ ಬರ್ತಾ ಇಲ್ಲ ಬರ್ತಾ ಇಲ್ಲ ನಿಮ್ಮ ಹತ್ರ. ಮತ್ತೆ ಏನ್ ಮಾಡ್ಕೊಳ್ತಾರೆ ಅವ್ರು ಅಂದ್ರೆ, ನನಗೆ ಗೊತ್ತಿರೋದು, ಮತ್ತೆ ನಾ ನೀವು ನಾನ್ ವೆಜ್ ತಿನ್ಬಿಡಿ ಅಂತ ಹೇಳಿದ್ರಿ, ಮತ್ತೆ ತಿಂತಾ ಇದಾರೆ ಅವ್ರು.
ಹಾ.
ತಿಂತಾ ಇರೋದ್ರಿಂದ ಮತ್ತೆ ನನ್ನ ಪ್ರಕಾರ ಮತ್ತೆ ಬರ್ತಾನೆ ಅಂತ ಅನ್ಕೊಂಡಿದೀನಿ. ಅಂದ್ರೆ ಪಕ್ಕ ವಾಸಿ ಆಗಿದೆ. ಅಂದ್ರೆ ಇಷ್ಟು <clears throat> ಇದಾಗಿರ್ಲಿಲ್ಲ ಸರ್, ಕ್ಲಿಯರ್ ಆಗಿರ್ಲಿಲ್ಲ, ಎಲ್ಲೂ ಕ್ಲಿಯರ್ ಆಗಿರ್ಲಿಲ್ಲ. ಯಾವಾಗ್ಲೂ ಸೊಂಟದ ಮೇಲೆ ಕೈ ಇಟ್ಕೊಂಡೇ ನಡೀತಾ ಇದ್ದಿದ್ದು ಅವ್ರು.
ಇವ್- ಇವಾಗ ನಾನ್ ವೆಜ್ ತಿನ್ಬೇಡಿ ಅಂತಂದ್ರೆ ಆ ಹೀಲಿಂಗ್ ಮಾಡ್ಬೇಕಾದ್ರೆ ತಿನ್ಬೇಡಿ ಅಂತ.
ಹೌದು ಸರ್.
ಇವತ್ ತಿಂದು ಎಂಜಾಯ್ ಮಾಡ್ಲಿ. ಟೆಕ್ನಿಕ್ ಗೊತ್ತೈತಲ್ಲ, ಐದ್ ವರ್ಷ ಬಿಟ್ಟು ಬಂದ್ರು ನನಗೆ ಮತ್ತೆ ನೆಕ್ಸ್ಟ್ ಎರಡ್ ಮೂರು ವಾರ ಅಷ್ಟೇ.
ಹೌದು. ಹೌದು ಸರ್, ಈಗ ಚೆನ್ನಾಗಿದ್ದಾರೆ ಸರ್. ಆಮೇಲೆ ನನ್ಗೂ ಬರ್ತಾ ಇತ್ತು ಸರ್.
ಚೆನ್ನಾಗಿದ್ದಾರೆ. ಹ್ಮ್.
ನನ್ಗೆ ಯಾವಾಗ ಅಂದ್ರೆ ಜರ್ನಿ ಮಾಡ್ಬೇಕಾದ್ರೆ ಮಾತ್ರ ಬರ್ತಾ ಇತ್ತು. ಆಮೇಲೆ ನಿಮ್ಮ ಹತ್ರ ಬಂದು ಒಂದ್ಸಲ ಹೇಳ್ದೆ, ಆ, ನನ್ಗೊಂದ್ ಪಾಯಿಂಟ್ ತೋರ್ಸ್ಕೊಟ್ರಿ ಇಲ್ಲಿ, ಅದನ್ನ ಪ್ರೆಸ್ ಮಾಡ್ಕೊಡ್ತೀರಪ್ಪ ಅಂತ.
ಹ್ಮ್.
ಇನ್ನೇನು ಮಾಡ್ಲಿಲ್ಲ ಸರ್, ಅದ್ ಬರ್ತಾ ಪ್ರೆಸ್ ಮಾಡ್ಕೊಂಡ್ ಬಂದೆ. ಅವತ್ತಿಂದ ಇಲ್ಲಿವರೆಗೂ ಬ್ಯಾಕ್ ಪೇನೇ ಬಂದಿಲ್ಲ ನನ್ಗೆ.
ಅಷ್ಟೇ, ಯಾರಿಗೆ ಎಷ್ಟ್ ಸತಿ ಆದ್ರೂ ಬ್ಯಾಕ್ ಪೇನ್ ಅಲ್ಲಿ ಬ್ಯಾಕ್ ಪೇನ್ ಬಂದಂಗೆಲ್ಲ ಈ ಮೂರ್ ಲೈನ್ ನೆನ್ಪಿಟ್ಕೊಳ್ಳಿ.
ಹೌದು.
ಒಂದು, ಎರಡು, ಮೂರು. ನಿಮ್ಗೆ ಯಾವಾಗ ಯಾವಾಗ ಆಗತ್ತೆ ಹೊತ್ಕೊಂಡಿರಿ, ಬ್ಯಾಕ್ ಪೇನ್ ಮಾಯ ಆಗ್ಬಿಡ್ತತೆ.
ಹೌದು.
<laughs> Super, thanks for your feedback.